ಗುಡ್ಡದ ವ್ಯಾಪ್ತಿಯಲ್ಲಿ ಗಣಿಗೈಗಾರಿಕೆ ಅವಕಾಶ ನೀಡಬಾರದೆಂದು ಸರ್ಕಾರಕ್ಕೆ ಮನವಿ. ಹೌದು, ಗದಗ ಜಿಲ್ಲೆಯ ವನ್ಯಜೀವಿಗಳ ಪಕ್ಷಿಧಾಮ ಕಪ್ಪತಗುಡ್ಡದ ವ್ಯಾಪ್ತಿಯಲ್ಲಿ ಹತ್ತು ಕಿಲೋಮೀಟರ್ ವರೆಗೆ ಯಾವುದೇ ಕಾರಣಕ್ಕೂ ಗಣಿಗೈಗಾರಿಕೆ ಅವಕಾಶ ನೀಡಬಾರದೆಂದು ಸ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ ಲಕ್ಷ್ಮೇಶ್ವರ್ ತಾಲೂಕು ಘಟಕದಿಂದ ತಹಶೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಸಲ್ ಮನವಿ ಸಲ್ಲಿಸ್ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಪ್ರೆಸ್ ಕ್ಲಬ್ ಸದಸ್ಯರಾದ ಮೆಹಬೂಬ್ ಮುಲ್ಲಾ ಅವರು, ಗದಗ ಜಿಲ್ಲೆಯಲ್ಲಿ ಸಿಂಹಾ ಸಿಂಹಾದ್ರಿ ಬೆಟ್ಟದ ಎಂದು ಪ್ರಸಿದ್ಧಿ ಪಡೆದಿರುವ ಕಪ್ಪತಗುಡ್ಡ ಹತ್ತು ಕಿಲೋಮೀಟರ್ ವ್ಯಾಪ್ತಿವರೆಗೂ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಗಣಿಗೈಗಾರಿಕೆ ಅವಕಾಶ ನೀಡಬಾರದೆಂದರು. ಈ ಸಮಯದಲ್ಲಿ ತಾಲೂಕು ಘಟಕದ ಅಧ್ಯಕ್ಷರಾದ ನಿಂಗರಾಜ್ ಕರಾಟೆ, ನಾಗರಾಜ್ ಲಮಾಣಿ, ವೀರಣ್ಣ ಹಡಪದ್, ಅಲ್ ಅಲ್ತಾಫ್ ಹುಸೇನ್ ಹವಾಲ್ದಾರ್, ನಿಂಗಪ್ಪ ಮುದ್ಗಲ್, ನಾಗರಾಜ್ ಗೋಣೆಪ್ಪನವರ್, ರಾಜು ಸಿರಣಗಿ ಸೇರಿದಂತೆ ಇತರರು ಇದ್ದರು.
ಮಾನ್ಯ ಆ, ಮುಖ್ಯಮಂತ್ರಿಗಳು ಆ, ಅನುವು ಯಾವುದೇ ಕಾರಣಕ್ಕೂ ಅನುವು ಮಾಡಿಕೊಡಬಾರ್ದು ಅಂತ ಹೇಳಿ ನಾವು ಇವತ್ತು ತಹಸೀಲ್ದಾರ್ ಅವರ ಮುಖಾಂತರ ಈ ಮನವಿಯನ್ನ ಕೊಡ್ತಾ ಇದೀವಿ ಸರ್.